P M A P scheme ಇಡೀ ಬೆಂಗಳೂರಿನೆಲ್ಲ ಬರ್ತಾರೆ. ಏನೇನು ಮಾಡ್ಬೋದು, ಯಾರ್ಯಾರ ಸಾಲ ಕೊಡ್ಬೋದು, ಎಷ್ಟೆಷ್ಟು ಲಕ್ಷ ಕೊಡ್ಬೋದು ಅನ್ನೋದು ನಾಳಿದ್ದು ಚಾಮರಾಜನಗರಕ್ಕೆ ಬರ್ತಾರೆ.
ಒಂದು ಸಾಮೂಹಿಕ ಭವನ ಕಟ್ಕೊಳ್ಬೇಕಾದ್ರೆ
ನೀವು ಮಹಿಳೆಯರು ಇದ್ದಾರೆ, ಪುರುಷರು ಇದ್ದಾರೆ, ಬನ್ನಿ ನಾಳಿದ್ದು.
ಮನೆ ಬ್ಯಾಂಗ್ಳೂರಲ್ಲಿ ಒಂದು ಹಾಲು, ಬೆಡ್ರೂಮು, ವರ್ಕರ್ಸ್ ರೂಮು, ಬಾತ್ರೂಮು, ಕಿಚನ್ ರೂಮು, ಇದು ಮನೆ ಈ ಥರ ಮನೆ ಕಟ್ಕೊಳ್ಬೇಕಾದ್ರೆ
ನೀವೇನೇನು ಮಾಡಬೇಕು? ನಾನು ಮೂವತ್ತು ಲಕ್ಷ ರೂಪಾಯಿ ನಂಗೆ ಸಾಲ ಬೇಕು ಅಂದ್ರೆ ಹದಿನೈದು ಲಕ್ಷ ರೂಪಾಯಿ ಫ್ರೀ. ಇನ್ನು ಹದಿನೈದು ಲಕ್ಷ ನೀವು ಕಟ್ಟೋದು. ಅವರೆಲ್ಲ ಬರ್ತಾರೆ ನಾಳೆ, ನಾಳಿದ್ದು ಬುಧವಾರ, ಬುಧವಾರ ಹತ್ತು ಗಂಟೆಗೆ ಬರ್ತಾರೆ.
ಇದೆಲ್ಲ ಸರ್ಕಾರದಲ್ಲಿ ಮೀಟಿಂಗ್ ನಡೆದಿರೋದು. ಇವೆಲ್ಲ ಮೀಟಿಂಗ್ ಆಗಿದೆ.
ನೀವೆಲ್ಲ ಮಹಿಳೆಯರು ಬನ್ನಿ, ಯಾರ್ಯಾರು ನಾವು ಏನೇನು ಮಾಡಬೇಕು, ಸಾಲ ಬೇಕು, ಸಾಲ ಕೊಡಲ್ಲ ಅನ್ನೋರು ಬನ್ನಿ.
ಸರ್ಕಾರ ಆದೇಶ ಮಾಡಿ ಕಟ್ಟಿರೋದು
ಆ ಥರದ ಸ್ಕೀಮ್ಗಳನ್ನ ತಗೊಳ್ಳೋ.
ಎಲ್ಲ ಮೀಟಿಂಗ್ ಆಗಿದೆ.
ಈ ಪಿ ಒ ಗಿ ಇವೆಲ್ಲ ಜುಜುಬಿ, ಈ ಮೆಂಬರ್ಗಳು ಇವೆಲ್ಲವ ಏನು ಹೇಳಿ, ಇವು ಜುಜುಬಿ ಹಿರಿಯ ಕಾಸುಗಳು ಎಲ್ಲೇ ಒಂದ್ಗಳಿಗೆ ತಿಂದ್ಬಿಟ್ರೆ ನಿಂತೈತವ. ಇವೇನು ದೊಡ್ಡ ಸಮಸ್ಯೆಗಳಲ್ಲ ಇವು. ನೀವು ತಾಲೂಕು ಲೀಡರ್ಗಳಾಗಿ ಬೆಳಿಬೇಕು, ಜಿಲ್ಲಾ ಲೀಡರ್ಗಳಾಗಿ ಬೆಳಿಬೇಕು. ನಿಮ್ಮಂಥ ಕಷ್ಟದಲ್ಲಿರೋ ರೈತರನ್ನ ನೀವೆಲ್ಲ ಮೇಲೆತ್ತಬೇಕು.
ಈ ಥರ ಮನೆ ಕಟ್ಕೊಡ್ತಾರೆ
ನಾವು ನಿಮ್ಮೂರು ಬಂದ್ವಿ ಆಯ್ತಾ, ನೀವು ಇನ್ನೊಂದಷ್ಟು ಸಂಘಟನೆ ಮಾಡಿ ನಮ್ಮ ಜೊತೆಗೆ ಯಾರ್ಯಾರು ಕಷ್ಟಪಡ್ತಾರೆ ಎಲ್ಲರನ್ನೂ ಸೇರ್ಸ್ಕೋಬೇಕು.
ಸರ್ಕಾರದಲ್ಲಿ. ಮುನ್ನೂರೈವತ್ತು ಬಂದು ಕಾರ್ಯಕರ್ತರು ಮೆಡಿಕಲ್ ಮನೆ, ಕಾಲೇಜು, ಕುಡಿಯೋದು, ಸ್ಕೂಲು, ಅಂಗನವಾಡಿ ಎಲ್ಲ ಮಾಡ್ಕೊಡ್ತಾರೆ.
ಅವ್ರು ಒಬ್ಬೊಬ್ಬ ಪಿ ಡಿ ಒ ಹಂಗೆ ಆಡ್ತಾರೆ ಅಂದ್ರೆ ನಾವು ಎಷ್ಟು ಜನ ಇದಾವಪ್ಪ? ಈಗ ಒಬ್ಬ ಪಿ ಡಿ ಒ ಅಮ್ಮ, ನಾವು ಎಷ್ಟು ಜನ ಇದಾವ?
ಇದೆಲ್ಲ ಹೋರಾಟದಿಂದ ಆಗಿರೋದು.
ಯಾಕೆ ನಮ್ಗೆ ನಾವು ನಾವು ಕಂಡ್ರಿ ಎದ್ಕಣೋ, ಯಾಕೆ ನಾವು ಕಬ್ಬು ಕಟ್ಟಕಲ್ಲ? ಒಂದು ಕೇಸ್ ಆಯ್ತು ಆಗ್ಲಿ, ಸರ್ಕಾರ ಯಾವತ್ತಿದ್ರು ಮುಗಿಸ್ಕೊತದ. ಒಂದು ಕೇಸ್ ಆಯ್ತು, ನಾವು ಮೇಲೆ ಒಂದು ಕೇಸ್ ಕೊಡೋದು, ನಮ್ಮ ಬೋದ ನಾವು ಕಟ್ಟಕ್ ಅಲ್ವಾ? ಅದೇ ಥರ ಎಲ್ಲಿಗೆ ಮೊನ್ನೆ ಕೌದಳ್ಳಿಲಿ ಓಡ್ಬಿಟ್ಟು ಒಬ್ಬ ನಮ್ಮ ಕಾರ್ಯಕರ್ತ ಆರ್ ಎಫ್ ಕೇಸ್ ತಗೊಳ್ಳದೆ ಇದ್ರು, ಸ್ಟ್ರೈಕ್ ಮಾಡಿದ್ರೆ ಡಿ ವೈ ಎಸ್ ಪಿ ಬಂದು ಹಾಕಿ ಮೇಲೆ ಎಫ್ I R, ನಮ್ಮ ರೈತನೇ ಒಬ್ಬನೇ ಆರ್ ಎಫ್ ಮೇಲೆ ಕೇಸು, ಸಬ್ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಕೊಡ್ಬೋದು ನೀವು, ಪೊಲೀಸ್ನವ್ರ ಮೇಲೆ ಕೇಸ್ ಕೊಡ್ಬೋದು, ಯಾರ ಮೇಲೂ ಕೇಸ್ ಕೊಡಾಗಿಲ್ಲ ಅಂತ ಇಲ್ಲ.
ಮಾರಾಟ.
ಅವ್ರವ್ರ ಆಟ, ಅವ್ರ ಕರ್ತವ್ಯ ಪ್ರಸ್ತುತ ಮಾಡಲ್ಲ. ನನ್ನ ಕರ್ತವ್ಯ, ನಾನು ಬಂದಿದ್ದ ಟಿವಿ ಬಂದಿಲ್ಲ, ಇಲ್ಲಿ ಕೂತಿ ಮೇಲೆ ನಮ್ಗೆ ಕರ್ತವ್ಯ ಪ್ರಶ್ನೆ ನೀವು ಮಾಡ್ಬೇಕು. ಒಂದೊಂದು ಕೆಲಸ ಮಾಡ್ಕೊಂಡು ಬಂದು ಇಲ್ಲಿ ಕೂರ್ಸಿದೆ ಇಲ್ಲ, ನೀ ಕೆಲಸ ಮಾಡ್ಬೇಕು ಅಂತ ಬಂದಿರೋದು. ಕೈದಿಗೆ ಆರುನೂರ ಐವತ್ತು ರೂಪಾಯಿ ಸಂಬಳ ಕೊಟ್ಟರಂತ ಒಬ್ಬರ ಕೈದಿಗೆ ಜೈಲಿಗೆ ಆರುನೂರ ಐವತ್ತು ರೂಪಾಯಿ ಸಂಬಳ ಎಷ್ಟೇ ಕೊಟ್ಟರು? ಎಷ್ಟು ಹೇಳಿ? ಇಪ್ಪತ್ತು ಸಾವಿರ ಚಿಲ್ಲರೆ ಆಯ್ತು. ನಮ್ಗೆ ಇಪ್ಪತ್ತು ಸಾವಿರ ಚಿಲ್ಲರೆ ಕೊಟ್ಬಿಟ್ಟು ಸಾಕಲ್ವಾ? ನಾವು ರೈತರು ಯಾವುದು ಲೆಕ್ಕ ಹಾಕಲ್ಲ, ಯಾವುದು ಲೆಕ್ಕ ಹಾಕಲ್ಲ. ಹಾಗಾಗಿ ಏನು ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳು ಇವೆಲ್ಲ ಕಳ್ಳರು, ಸುಮ್ ಸುಮ್ಮನೆ ದುಡ್ಡು ಮಾಡಿದಾರೆ ಅವೆಲ್ಲ. ನಿಜವಾಗ್ಲೂ ಪ್ರಾಮಾಣಿಕ ಅಂದ್ರೆ ನಗರ ಟು ಗುಂಡ್ಲುಪೇಟೆ ಚೆನ್ನಾಗಿರೋದು road. A B M C ಹತ್ತು ಪರ್ಸೆಂಟ್ ಕಮಿಷನ್ ತಗೋತಿದ್ದಿಲ್ಲ, ರಾಜಾರೋಷ ತಗೊಳಲ್ವಾ? ಎಲ್ಗೋದು ದುಡ್ಡು ಅದು? ಎಲ್ಗೋದು ದುಡ್ಡು? ನಿಮ್ಮ ಎಮ್ ಎಲ್ ಎ ಹೋಯ್ತದ, ಎಮ್ ಎಲ್ ಎ ದುಡ್ಡು ನಾಚಿಕೆ ಇಲ್ವಾ? ರೈತರು ಕಷ್ಟಪಟ್ಟು ಟೊಮಾಟೊ ಬೆಳೆದಲ್ಲಿ ಏಳು ಪರ್ಸೆಂಟ್ ಕಮಿಷನ್ ತಗೊಂಡು ತಾವು ಕಮಿಷನ್ ತಗೋಬೇಕಾ? ಹಾ, ಅಲ್ಲಿ ಅಧ್ಯಕ್ಷ ತಗೋಬೇಕಾ? ಮಾನ ಮರ್ಯಾದಿಲ್ಲ ಅವ್ರಿಗೆ. ರೈತರು ಏಳು ಪರ್ಸೆಂಟ್ ಕಮಿಷನ್ ಬದುಕ್ತಾರೆ ಅಂದ್ರೆ ಅವರು, ನಾವ್ ಹೆಂಗಿರ್ಬೇಕು ಅವ್ರ? ನಾವ್ ಏಳು ಪರ್ಸೆಂಟ್ ಕಮಿಷನ್ ಕೊಡೋರು ಎಮ್ ಎಲ್ ಎಗೆ, ಆ ಅಧ್ಯಕ್ಷರಿಗೆ, ಆ ಸೆಕ್ರೆಟರಿಗೆ, ಮತ್ತೆ ಮಾರುಕಟ್ಟೆ ಸಚಿವರು, ಈಗ ಮತ್ತೆ ಪೊಲೀಸ್ ಇಲಾಖೆ. ಇಷ್ಟು ಹೋಯ್ತ ದುಡ್ಡು ಅದು. ಏಳು ಪರ್ಸೆಂಟ್ ಇದು ಲೆಕ್ಕಕ್ಕೆ ಬರಲ್ಲ. ಮಾನ ಮರ್ಯಾದೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಏಳು ಹತ್ತರಿಂದ ಏಳು ಪರ್ಸೆಂಟ್ ಅಂತ ನಾಚಿಕೆ ಆಗ್ಬೇಕು. ಅನ್ನ ತಿನ್ನರು ಇವರು. ಅನ್ನ ತಿಂದಿರ ಬೇರೆ ತಿಂದಿರಪ್ಪ, ನೀವು ಏಳು ಪರ್ಸೆಂಟ್ ಕಮಿಷನ್ ಇಳಿಸಿ. ಅನ್ನ ತಿನ್ನೋರು ಏಳು ಪರ್ಸೆಂಟ್ ಕಮಿಷನ್ ಯಾಕೆ ಇಸ್ಕೊಂಡ್ರು ಇವರು? ಎಲ್ಲಿ ಬಂದು ಅಲ್ಲೇ ಗಲಾಟೆ ಮಾಡೋದು ನಾವು. ಎಲ್ಲಿ ಕಂಪ್ಲೇಂಟ್ ಆಗೋದು? ಎಲ್ಲಿ ರೈತರ ಮಾರ್ಕೆಟ್ ಅಲ್ಲ, ದಲ್ಲಾಳಿ ಮಾರ್ಕೆಟ್ ಅದು. ನಾಳೆ ಬಾಳಕಾಯಿ ಮೀಟಿಂಗ್ ಕರೆದ್ರೆ ನೀವು ಯಾರು ಹೋಗಿಬೇಕು ನಾಳೆ? ಏನೋ ಒಂದೂವರೆ ಕೆಜಿ ಕಳೆದಾಗ ನಾಳೆ ಮೀಟಿಂಗ್ ಕರೆದ್ರೆ ನಾ ಇಲ್ಲ ಮೈಸೂರಿಗೆ ಹೋಗ್ತೀನಿ. ನಿಮ್ಮವ್ರು ಯಾರೋ ಬಂದ್ರೆ ಹೋಗಿ ನಾಳೆ ಬಾಳಕಾಯ್ದು ಇವ್ರನ್ನ ಮೀಟಿಂಗ್ ಕರೆದು. ಹಂಗಾಗಿ ಏಳು ಪರ್ಸೆಂಟ್ ಅಲ್ಲಿ ಬದುಕ ಜನ ಇವರು. ಈ ತರ ಇನ್ನೆಷ್ಟೆಷ್ಟು ಪರ್ಸೆಂಟ್ಗಳು ಬಂದವು, ಎಷ್ಟೆಷ್ಟು ಪರ್ಸೆಂಟ್ ಬಂದವು ಇವೆಲ್ಲವ ಅವ್ರ ಕೆಳ ಕೈ ಚೀಲಗಳು ಅವ್ರ ಕಡೆಗದ ನಾವು ಆ ಬಕೆಟ್ ಟಿವಿಗಳ ಸೋರ್ಲ ಆ ಸೋರ್ಲ.